ಮಾತಾಡ್ತಿರ್ತಾರೆ ಅಷ್ಟೇ. ಅದ್ರ ಬಗ್ಗೆ ನೋಡಿ, ನಮ್ಗೆ ಯೋಗ್ಯತೆ ಐತಾ? ನಾನು ಯಾರು ಒಬ್ಬ CM change ಮಾಡೋಕ್ಕಾಗಲಿ, ಒಬ್ಬ ಅಧ್ಯಕ್ಷನ ಚೇಂಜ್ ಮಾಡೋಕ್ಕಾಗಲಿ, ಮತ್ತೊಂದು ಮಾಡೋಕ್ಕಾಗಲಿ, ನಮ್ಗೆ ಏನಕ್ಕೆ ನಮ್ಮ ಕೈಲಿ ಐತಾ ಅದು? ನಂದು ಏನು ನಡೀತೈತೋ ಅದನ್ನು ಮಾತಾಡಬೇಕು, ನಂದು ಏನಾಗುತ್ತೋ ಅದನ್ನು ಹೇಳ್ಕೊಂಡು ಹೋಗ್ಬೇಕು ಅಷ್ಟೇ. ಬಿಟ್ಟರೆ ನನ್ನ ಕೈ ನಮ್ಮನ್ನು ಯಾಕೆ ಕೇಳ್ತೀರಿ? ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡೋಕ್ಕೆ? ಏನಾರ ಮಾಡ್ತಾ ಆಗುತ್ತೆ ನಮ್ಮ ಕೈಲಿ?
ಸಿಎಂ ವಿಚಾರ ಇಟ್ಕೊಂಡು ಕೇಸನ್ನ ದುರ್ಬಳಕೆ ಮಾಡ್ಕೋತಿದ್ರು ಅಂತ ಡಿ.ಕೆ.
ಯಾರು ಯಾರು ಏನೇನು ಯಾರ್ಯಾರು ದುರ್ಬಳಕೆ ಮಾಡ್ಕೊಂತಾರೋ ಅದು ನಮಗೆ ಗೊತ್ತಿಲ್ಲ. ಟೋಟಲಿ ಮೀಡಿಯಾದಲ್ಲಿ ಇವೆಲ್ಲ ಮಾತಾಡೋದು ಪಕ್ಷಕ್ಕೆ ಡ್ಯಾಮೇಜು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕ್ಯಾಕೆ ಯಾರ್ಯಾರು ಮಾತಾಡ್ತಾರೋ ಗೊತ್ತಿಲ್ಲ. ಚಟ ಇರೋರು ಸುಮ್ಮನೆ ಮಾತಾಡ್ತಿರ್ತಾರೆ ಅಷ್ಟೇ. ಅದ್ರ ಬಗ್ಗೆ ನೋಡಿ, ನಮ್ಗೆ ಯೋಗ್ಯತೆ ಐತಾ? ನಾನು ಯಾರು ಒಬ್ಬ CM change ಮಾಡೋಕ್ಕಾಗಲಿ, ಒಬ್ಬ ಅಧ್ಯಕ್ಷನ ಚೇಂಜ್ ಮಾಡೋಕ್ಕಾಗಲಿ, ಮತ್ತೊಂದು ಮಾಡೋಕ್ಕಾಗಲಿ, ನಮ್ಗೆ ಏನಕ್ಕೆ ನಮ್ಮ ಕೈಲಿ ಐತಾ ಅದು? ನಂದು ಏನು ನಡೀತೈತೋ ಅದನ್ನು ಮಾತಾಡಬೇಕು, ನಂದು ಏನಾಗುತ್ತೋ ಅದನ್ನು ಹೇಳ್ಕೊಂಡು ಹೋಗ್ಬೇಕು ಅಷ್ಟೇ. ಬಿಟ್ಟರೆ ನನ್ನ ಕೈ ನಮ್ಮನ್ನು ಯಾಕೆ ಕೇಳ್ತೀರಿ? ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡೋಕ್ಕೆ? ಏನಾರ ಮಾಡ್ತಾ ಆಗುತ್ತೆ ನಮ್ಮ ಕೈಲಿ?
ಸಿಎಂ ವಿಚಾರ ಇಟ್ಕೊಂಡು ಕೇಸನ್ನ ದುರ್ಬಳಕೆ ಮಾಡ್ಕೋತಿದ್ರು ಅಂತ ಡಿ.ಕೆ.
ಯಾರು ಯಾರು ಏನೇನು ಯಾರ್ಯಾರು ದುರ್ಬಳಕೆ ಮಾಡ್ಕೊಂತಾರೋ ಅದು ನಮಗೆ ಗೊತ್ತಿಲ್ಲ. ಟೋಟಲಿ ಮೀಡಿಯಾದಲ್ಲಿ ಇವೆಲ್ಲ ಮಾತಾಡೋದು ಪಕ್ಷಕ್ಕೆ ಡ್ಯಾಮೇಜು. ಇದು ಒಳ್ಳೆ.